ಪರಿಷತ್ತಿನ ಅದೇ ಓದ್ಬೇಕಾದ್ರೆ ನಿಯಮ ಬೇಡ.
ಬೇಡ ಬೇಡ ಬೇಡ, ಹೇಳ್ಬಿಡಿ, ಓದುದು ಬೇಡ, ಹಂಗೆ ಹೇಳ್ಬಿಡಿ, ಗೊತ್ತು.
ಮಾನ್ಯ ಸಭಾಪತಿಗಳೇ, ಭಾಗ್ಯಗಳ ಹೆಸರಿನಲ್ಲಿ ಬೆಲೆ ಏರಿಕೆ ಭಾಗ್ಯವನ್ನ ಅಘೋಷಿತವಾಗಿ ರಾಜ್ಯ ಸರ್ಕಾರ ಜನರಿಗೆ ಕರುಣಿಸಿದೆ. ವಿದ್ಯುತ್ ದರ ಹೆಚ್ಚಳದಿಂದ ಆರಂಭಗೊಂಡು ಹಾಲು, ಆಲ್ಕೋಹಾಲ್ ದರವನ್ನು ಏರಿಸಿದ್ದಲ್ಲದೆ ರೈತರ ಬಿತ್ತನೆ ಬೀಜದ ದರವನ್ನು ಕೂಡ ಪ್ರತಿಶತ ನಲವತ್ತಕ್ಕೂ ಹೆಚ್ಚು ಬಿತ್ತನೆ ಬೀಜದ ದರ ಹೆಚ್ಚಳ ಮಾಡಿ, ಇದ್ರ ಪರಿಣಾಮ ದಿನಸಿ ವಸ್ತುಗಳು ಒಳಗೊಂಡಂತೆ ಎಲ್ಲ ಆಹಾರ ಧಾನ್ಯಗಳ ಬೆಲೆಗಳು ಕೂಡ ಗಗನಕ್ಕೇರಿದವೆ. ಬೆಲೆ ಏರಿಕೆಯಿಂದಾಗಿ ಮಧ್ಯಮ ವರ್ಗದ ಜನಜೀವನ ಬಹಳ ದುಬಾರಿಯಾಗಿದೆ. ಅವರು ಬಹಳ ಸಂಕಷ್ಟದಲ್ಲಿದ್ದಾರೆ. ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ದಾರೆ, ಅಬ್ಕಾರಿ ದರ ಹೆಚ್ಚಳ ಮಾಡಿದ್ದಾರೆ, ಹಾಗೇನೆ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ನ ಹೆಚ್ಚಳ ಮಾಡಿದ್ದಾರೆ, ಚಾಪಾ ಕಾಗದದ ಬೆಲೆಯನ್ನು ಹೆಚ್ಚಳ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿ ಇದ್ದಿದ್ದ ಚಾಪಾ ಕಾಗದ ನೂರು ರೂಪಾಯಿ ಕೊಡಬೇಕು, ನೂರು ರೂಪಾಯಿ ಇದ್ದಿದ್ದ ಚಾಪಾ ಕಾಗದ ಐನೂರು ರೂಪಾಯಿ ಕೊಡಬೇಕು. ಅಷ್ಟು ಮಾತ್ರ ಅಲ್ಲ, death certificate, birth certificate, income ಸರ್ಟಿಫಿಕೇಟ್ನ ದರವನ್ನು ಕೂಡ ಹೆಚ್ಚಳ ಮಾಡಿ, ರೈತರು ತಗೊಳ್ತಕ್ಕಂಥ ಆರ್ ಟಿ ಸಿ ಪಹಣಿ ದರವನ್ನು ಕೂಡ ಹೆಚ್ಚಳ ಮಾಡಿ, ಕೊಟ್ಟಿದ್ದ ಐದಾದ್ರೆ ಕಿತ್ಕೊಂಡಿದ್ದ ಐವತ್ತು ಕಡೆಯಿಂದ, ಆ ರೀತಿ ಐದು ಕಡೆ ಕೊಟ್ಟು ಐವತ್ತು ಕಡೆ ಕಿತ್ಕೊಳ್ಳುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಹಾಗಾಗಿ ಇದನ್ನ ಚರ್ಚೆಗೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.